ಓಂ ಪರಾಶಕ್ತಿಯೇ ನಮಃ. ನಿಮಗೆ ಗೊತ್ತಿರಬಹುದು, ನೀವು ಓಂಕಾರ ಅಂದರೆ ಅಷ್ಟಕ್ಕೆ ನಾವು ಸುಮ್ಮನೆ ಇಲ್ಲ, ಓಂ ಶಾಂತಿ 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 ಅಂತ ಹೇಳ್ತೀವಿ. ನೀವು ಕೂಡ ಹೇಳಬೇಕಾದ್ರೆ ಯಾವುದೇ ಒಂದು ಶ್ಲೋಕದ ಕೊನೆಗೆ, ಯಾವುದೇ ಒಂದು ಶ್ಲೋಕದ ಮೊದಲು ಓಂ ಹಚ್ಚಬೇಕು, ಯಾವುದೇ ಒಂದು ಶ್ಲೋಕದ ಕೊನೆಗೆ ಶಾಂತಿ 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 ಹೇಳಬೇಕು. ಇದು ನೋಡಿರಲ್ಲ, ಶಾಂತಿ ಶಾಂತಿ ಹೇಳದೆ ಯಾವುದಾದ್ರು ಶ್ಲೋಕ ಇದೆಯಾ? ಆ ಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಹೇಳ್ತಾರೆ, ಶಾಂತಿ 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 ಸಹನಾವತು ಸಹನಾವು ಭುನಕ್ತು ಶಾಂತಿ. ಕೇಳಿರಿನ? 3 ಸಲ ಶಾಂತಿ ಹೇಳ್ತಾರೆ, ಹೌದಲ್ಲ? 4 ಸಲ 5 ಸಲ ಹೇಳಿ ಕೇಳಿರಿನ ಎಲ್ಲರ? ಕೇಳಿರಿನ? ಕೇಳಿರಿ? 3 ಸಲ ಯಾಕೆ ಹೇಳ್ತಾರ? ಯಾರಿಗಾರು ಗೊತ್ತದನ್ನು? 3 ಸಲ ಶಾಂತಿ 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 ಯಾಕೆ ಹೇಳ್ತಾರೆ? ಯಾರಲ್ಲಿದೆ ಉತ್ತರ ಅಂತೀರಿ ಹಂಗ? ಶಾಂತಿ ಶಾಂತಿ ಶಾಂತಿ. ಓಕೆ, 3 ಸಲ ಯಾಕಂದರೆ 6 ಸಲ ಯಾಕೆ ಅನ್ಬಾರ್ದು, 5 ಸಲ ಯಾಕೆ ಅನ್ಬಾರ್ದು, ಯಾಕೆ ಅನ್ಬಾರ್ದು? ಯಾರು ಗೊತ್ತಿಲ್ಲ? ನಾವು ಪರಮಾತ್ಮನ ಕೇಳ್ತಾ ಇದ್ದೀವಿ. ಪರಮಾತ್ಮನ ಕರುಣೆಗೋಸ್ಕರ, ದಯೆಗೋಸ್ಕರ, ಅನುಕಂಪಕ್ಕೋಸ್ಕರ, ಆಶೀರ್ವಾದಕ್ಕೋಸ್ಕರ ಶ್ಲೋಕವನ್ನು ಹೇಳ್ತಾ ಇದ್ದೀವಿ, ಪ್ರಾರ್ಥಿಸ್ತಾ ಇದ್ದೀವಿ. ಕೊನೆಗೆ ಶಾಂತಿ ಶಾಂತಿ 3 ಸಲ ಹೇಳಿದ್ದೀವಿ. ಯಾತಕ್ಕೆ 3 ಸಲನ ಹೇಳ್ಬೇಕಂದ್ರೆ ನಮಗೆ ದುಃಖದ ನೋವದ ಅದ ತಾಪತ್ರಯ ಅಂತದ ಗೊತ್ತದನ? ತಾಪತ್ರಯ ಅಂತಿಕೊಂಡು ನಾವು ಭಾಳ ತಾಪತ್ರಯ ಐತ್ರಿ ಅಂತಿದ್ರು ಮೊದಲಿನ ಮಂದಿ ಯಾರೂ ಅನ್ನೋದಿಲ್ಲ. ತಾಪತ್ರಯ ಐತೆ ಅಂತ ಕೇಳೇನು ಯಾರು ವರ್ಲ್ಡ್ ತಾಪತ್ರಯ ಭಾಳ ಅದ ನಮಗೂ ಅಂತಿಕೊಂಡು. ತಾಪ ನೋಡಿ, ಮೀನಿಂಗ್ ನೋಡಿರೋದು ತಾಪತ್ರಯ. ತಾಪತ್ರಯ, ತಾಪ ಅಂದ್ರೆ ದುಃಖ, ತ್ರಯ ಅಂದ್ರೆ ಮೂರು, ಮೂರು ಥರ ದುಃಖದಾವು ಅಂತ. ನಮಗೂ ಭಾಳ ತಾಪತ್ರಯ, ನಮಗೂ 3 ದುಃಖ ಅದಾವ್ರಿ ಅಂತ. ತಾಪತ್ರಯ ಯಾವ್ಯಾವ ದುಃಖಪ್ಪ? ನೀವು ನಿಮಗೆ ಕೇಳಬೇಕು, ಎಷ್ಟು ದುಃಖ ಅದಾವು ನಿಮಗೆ ಅಂತಂದ್ರೆ, ಯಪ್ಪೋ ಸಿಕ್ಕಾಪಟ್ಟೆ ದುಃಖ ಅದಾವು, ಕುಂತರು ದುಃಖ, ನಿಂತರು ದುಃಖ, ಸಿಕ್ಕಾಪಟ್ಟೆ ಇಲ್ಲವೇ ಇಲ್ಲ, ನೂರಾರು ಇಲ್ಲವೇ ಇಲ್ಲ. ಕೇವಲ ಎಲ್ಲರಿಗೂ ಕಾಡೋದು ಮೂರೇ ಥರದ ದುಃಖಗಳು, ಮೂರೇ ಥರದ ದುಃಖಗಳು. ಯಾವ್ಯಾವಪ್ಪ? ಒಂದು ಆದಿ ಭೌತಿಕ ದುಃಖ, ಆದಿ ಭೌತಿಕ ದುಃಖ, ಆಧ್ಯಾತ್ಮಿಕ ದುಃಖ, ಆದಿದೈವಿಕ ದುಃಖ, ಮೂರ ದುಃಖ. ಇದ್ರಾಗ ಬೈಫರ್ಕೇಟ್ ಆಗುತ್ತೆ. ಮತ್ತೆ ಆದಿ ಭೌತಿಕ ಅಂತಂದ್ರೆ ಸಂಸಾರ, ಮಕ್ಕಳು, ಹೆಂಡ್ರು, ಗಂಡ್ರು, ಮನಿ, ಅವ್ರು ಹಿಂಗಂದ್ರು, ಇವ್ರು ಹಂಗಂದ್ರು, ನಮ್ಮ ಹೊಲ ಕಸ್ಕೊಂಡ, ನಮ್ಮ ಮಾಟ ಮಾಡ್ಸ್ಯಾನ, ಮಂತ್ರ ಹಾಕ್ಯಾನ, ಅವ ನಮ್ಮದು ಸಾಲ ತೊಗೊಂಡನ ವಾಪಸ್ ಕೊಡವಲ್ಲ, ಹೆಂಡ್ತಿ ಹೋಗಿ ಮನ್ಯಾಗ ಕುಂತಾಳ, ತವ್ರ ಮನ್ಯಾಗ ಕುಂತಾಳ, ಮದುವೆ ಆಗವಲ್ದು, ಇವೆಲ್ಲ ಏನು ನಿಮ್ಗೆ ಸಾವಿರಾರು ಅಂತಿರಲ್ಲ, ಅಷ್ಟು ಸಾವಿರಾರು ದುಃಖಗಳು ಆಧ್ಯಾತ್ಮಿಕ ದುಃಖದೊಳಗೆ ಬರ್ತಾವೆ ತಿಳ್ಕೊಬಿಡ್ರಿ ಇದನ್ನು. ಇದು ಸಾರಿ, ಆದಿ ಭೌತಿಕ ದುಃಖದೊಳಗೆ ಬರ್ತಾವೆ. ಆದಿ ಭೌತಿಕ ದುಃಖದೊಳಗೆ ನೀವೇನು ಲೌಕಿಕವಾಗಿ ಸದ್ಯಕ್ಕೆ ಏನು ಅನುಭವಿಸ್ತೀರಿ, ಇದಕ್ಕೆ ಆದಿ ಭೌತಿಕ ದುಃಖ. ಇನ್ನು ಆಧ್ಯಾತ್ಮಿಕ ದುಃಖ ಅಂತ ಬರ್ತದೆ. ಆಧ್ಯಾತ್ಮಿಕ ದುಃಖ ಅಂದ್ರೆ ಅವು ನಿಮಗೇನು ಕಾಡೋದಿಲ್ಲ ಕರೆ, ಆದರೂ ಕೆಲ ಮಂದಿ ಕಾಡ್ತಾವ. ಹೆಂಡ್ತಿ, ನಾನು ದುಡಿತೀನಿ, ಅವನು ದುಡಿತಾನ, ನಾನು ಕೂಡ ಅವನು ಸ್ನೇಹಿತಿದ್ದ ಕಲಿಯಾಕ, ಅವಾಗೇನು ನಾನು ಇನ್ನೂ ಅವನಕ್ಕಿಂತ ಶ್ರೀಮಂತ ನಾವೇ ಇದ್ದೀವಿ, ಈಗ ನೋಡವ ಇಷ್ಟು ದೊಡ್ಡ ಮನೆ ಕಟ್ಟ್ಯಾನ, ಅವ ಹಂಗೆ ಯಾಕಾದ, ನಾ ಯಾಕೆ ಹಿಂಗೆ, ಅವ ಯಾಕೆ ಹಂಗೆ, ನಾ ಯಾಕೆ ಹಿಂಗೆ, ತಾರತಮ್ಯ, ಹೋಲಿಕೆ, ಹೌದಾ? ಅವಾಗ ಯಾಕೆ ಜಾಸ್ತಿ ಕೊಟ್ಟು, ನನಗೆ ಜಾಸ್ತಿ ಕೊಟ್ಟಿಲ್ಲ, ಪರಮಾತ್ಮನ ಕೂಡ ವಾದ, ಪರಮಾತ್ಮನ ಕೂಡ ಜಗಳ, ಹೌದಾ? ಅವ ಯಾಕೆ ಹಂಗಿಟ್ಟು, ಅವ ಬೇಕಾದ್ರೆ ಲಂಚ ತಿಂತಾನ, ಅವ ಎಷ್ಟು ಚಂದ ಇಟ್ಟು, ಕೊಲೆಗಡಕದನವ, ಎಷ್ಟು ಮಂದಿ ಲೂಟಿ ಮಾಡ್ಯಾನ, ಅವ ಯಾಕೆ ಹಂಗಿಟ್ಟು, ನಾ ಏನೂ ಮಾಡಿಲ್ಲ, ದಿನ 30 ಪೂಜೆ ಮಾಡ್ಕೋತೀನಿ, ನನಗೆ ಯಾಕೆ ಹಿಂಗಿಟ್ಟು? ಬರ್ತಾವಿಲ್ಲ, ಬರ್ತಾವಿಲ್ಲ. ಮತ್ತು ಏನಪ್ಪ ಇವರೆಲ್ಲ ಈ ಸಾಯಕತ್ತಾರ, ಯಾಕೆ ಸಾಯಕತ್ತಾರ, ಸತ್ರ ಎಲ್ಲಿ ಹೋಗ್ತಾರ? ಬರ್ತಾವಿಲ್ಲ, ಬರ್ತಾವಿಲ್ಲ, ಕಾಡ್ತಾವಿಲ್ಲ. ಇವೆಲ್ಲ ಆಧ್ಯಾತ್ಮಿಕ ದುಃಖಗಳು ಅಂತ. ನಾನು ಯಾರು, ಎಲ್ಲಿಂದ ಬಂದೆ, ನಾನು ಯಾರು, ಎಲ್ಲಿಂದ ಬಂದೆ, ಏನು ಮಾಡಕ್ಕೆ ಹತ್ತೀನಿ, ಮುಂದೆ ಸತ್ತ ಮೇಲೆ ಎಲ್ಲಿ ಹೊಕ್ಕೀನಿ, ಇವು ಸಹಿತ ಕಾಡ್ತಾವೆ. ಇವು ಕಾಡ್ತಾವ ಇವಾದ್ರೂ ಒಮ್ಮೆ, ಇವಾದ್ರೂ ಒಮ್ಮೆ ಕಾಡ್ತಾವ. ಇದಕ್ಕೆ ಆಧ್ಯಾತ್ಮಿಕ ದುಃಖ ಅಂತಾರೆ. ಗೊತ್ತಾಯ್ತಲ್ಲ? ಅವು ನಿಮ್ಮ ಸಂಸಾರಿಕ ದುಃಖಗಳೇನಿರ್ತಾವಲ್ಲ, ಅದು ಆದಿ ಭೌತಿಕ ದುಃಖ. ಇದು ಈ ಥರದ ದುಃಖಗಳು ಆದಿ ಆಧ್ಯಾತ್ಮಿಕ ದುಃಖ. ಇನ್ನೊಂದು ಬರ್ತದ ಆದಿ ದೈವಿಕ ದುಃಖ ಅಂತ ತಿಳ್ಕೊಂಡ್ರು. ಆದಿ ದೈವಿಕ ದುಃಖ ಏನು? ಭೂಕಂಪ ಆಗುತ್ತೆ, ಕೊರೋನಾ ಬಂತು, ಏನು ತಲ್ಲಣಗೊಳಿಸ್ತು ಇಡೀ ಜಗತ್ತನ್ನು ನೋಡಿದ್ರಲ್ಲ, ಇದ್ರಾಗ ಸತ್ತೋದ್ರು, ಹುಳ ಬಿದ್ದಂಗೆ, ಹುಳ ಸತ್ತಂಗೆ ಸತ್ತು, ಮುಟ್ಟಿಸ್ಕೊಳ್ಳಿಲ್ಲ, ಮಣ್ಣು ಕೊಡಕ್ಕೆ ಹೋಗಲಿಲ್ಲ ಯಾರು, ಮುಟ್ಟಗಂಜಿದ್ರು, ಹೆಣ ಮುಟ್ಟಗಂಜಿದ್ರು. ಎಷ್ಟು ಬೇನಾಮಿ ಹೆಣ ಹೋಗ್ಯಾವ ಗೊತ್ತದ ನಿಮ್ಗೆ? ನೆನೆಸ್ಕೊಂಡ್ರೆ ಮೈ ಜುಮ್ ಅಂತತಿ. ಕರೋನಾದ ಕಾಲ ಅದೇ ಭಾಳ ದಿವಸ ನಿಮ್ಮ ಕಾಲದಾಗ ಆಗೈತೆ ಅದು, ಮತ್ತು ನಿಮ್ಮ ಅಜ್ಜ ಅಜ್ಜಿ ಕಾಲದಾಗ ಅಲ್ಲ. ಅವಾಗ ಪ್ಲೇಗು, ಟೈಫಾಯ್ಡು, ಕಾಲ್ರಾ ಇಂಥವಿದ್ದು.
ಈಗ ಕೊರೋನಾ ಬಂದು ವಕ್ಕರಿಸ್ತು, ಅದು ಯಾರು ಮಾಡಿದ್ದನದು? ದೈವಿಕ ದುಃಖ ಅದು. ಏನೋ ಹುಡ್ತು ಒಂದು ಕ್ರಿಮಿ, ಹೌದಾ? ನೆರೆಹಾವಳಿ ಆವತ್ತ, ಸುನಾಮಿ ಬರ್ತದ, ಯಾರು ಮಾಡಿಸಿದ್ದನದು? ಹಾಂ, ನೆರೆಹಾವಳಿ ಆತಪ್ಪ ಅಂದ್ರೆ ಎಷ್ಟು ಮಣಿ ಬಿದ್ದೊಕ್ಕವ, ಧರಾಶಾಹಿ ಇದರ ನಿಮ್ಮ ಮಣಿ ಬಿದ್ದೋಗುತ್ತಪ್ಪ, ಏನು ಮಾಡ್ತೀರಿ? ಎಂಥ ದುಃಖ ಅದು. ಕಟ್ಕೊಂಡು ಮಣಿ ಬಿದ್ದು ಹೋತು, ಫ್ಲಡ್ ಬಂದು, ಸುನಾಮಿ ಬಂದು, ಚಂಡಮಾರುತ ಬಂದು, ಭೂಕಂಪ ಆದ್ರಂತೂ ಮುಗೀತು, ಇಡೀ ಊರಿಗೆ ಊರ ಕಲಾಸ. ಏನು ಗತಿ ಆಗ್ಬೋದು ಮನುಷ್ಯನಿಗೆ? ವಿಚಾರ ಮಾಡಿರಿ ಏನು? ನಿಮ್ಮ ಕಾಲದೊಳಗೆ ನಮ್ಮ ಕಾಲದೊಳಗೆ ಆಗಿಲ್ಲ ಪುಣ್ಯಕ್ಕೆ. ಆದರೆ ಔಸಾ ಮತ್ತು ಲಾತೂರ್ ಅಂತ ತಿಳ್ಕೊಂಡು ಮಹಾರಾಷ್ಟ್ರದಾಗ ಆಗಿದ್ದಕ್ಕೇ ಇರಬೇಕು. ಔಸಾ ಮತ್ತು ಲಾತೂರ್ ಜಪಾನ್ದಾಗಂತೂ ದಿನ ಆಗ್ತದೆ, ಹೌದಾ? ಅದಕ್ಕೆ ಸಿಕ್ಕೊಂಡವ್ರಿಗೆ ಅಷ್ಟೇ ಗೊತ್ತದು. ಯಾಕೆ ನಮಗೇನು ಬಾಧೆ ಆಗಿಲ್ಲಲ್ಲ, ನಮಗೇನು ಅನಿಸೋದಿಲ್ಲ ಅದು. ಆದರೆ ಮಣಿ ಮಠ ಹೆಂಡತಿ ಮಕ್ಕಳು ಕಳ್ಕೊಂಡವರು ಎಂಥ ನೋವು. ಇದಕ್ಕೆಲ್ಲ ಆದಿ ದೈವಿಕ ದುಃಖ ಅಂತಾರೆ. ಹೀಗಾಗಿ ಸಾಂಸಾರಿಕ ನೋವು, ಆಧ್ಯಾತ್ಮಿಕ ನೋವು, ಆದಿ ದೈವಿಕ ನೋವು, ಇವು ಮೂರೂ ಕೂಡಿ ಮೂರು ಥರ ದುಃಖ ತಾಪತ್ರಯ ಅಂತಾರೆ. ಗೊತ್ತಾಯ್ತಲ್ಲ? ಇಷ್ಟು ಮೂರು ದುಃಖವನ್ನು ದೇವರೇ ಈ ಮೂರು ದುಃಖಗಳಿಂದ ನನ್ನ ಪಾರು ಮಾಡ್ತಂದೆ. ಶಾಂತಿ ಶಾಂತಿ. ಒಂದೊಂದು ಶಾಂತಿ ಅಂದರೆ ಒಂದೊಂದು ದುಃಖಕ್ಕೆ ಪರಿಹಾರ ಮಾಡಂತ ಪ್ರಾರ್ಥನೆ ಅದು. ಶಾಂತಿ, ಒಂದನೇ ಶಾಂತಿ ಆದಿಭೌತಿಕ ದುಃಖ, ಎರಡನೇ ಶಾಂತಿ ಆಧ್ಯಾತ್ಮಿಕ ದುಃಖ, ಮೂರನೇ ಶಾಂತಿ ಆದಿ ದೈವಿಕ ದುಃಖ. ತಂದೆ ಕಾಪಾಡು. ಗೊತ್ತಾಯ್ತಲ್ಲ? ಅದಕ್ಕೆ ಶಾಂತಿ ಶಾಂತಿ ಅನ್ಬೇಕಾದ್ರೆ ಈ ಕಲ್ಪನೆ ಇಟ್ಕೊಂಡು ಹೇಳಿ. ಹೇಳ್ತೀರಾ? ಇದು ಹಿಂಗೆ ಅದ ಈ ಜ್ಞಾನ. ಓಕೆ, ಶ್ಲೋಕದ ನಂತರ ಶಾಂತಿ ಶಾಂತಿ ಯಾಕೆ ಅನ್ಬೇಕು ಅನ್ನೋದ್ರ ಸೂಕ್ತ ಕಲ್ಪನೆ ನಿಮ್ಗೆ ಕೊಡಲಾಯಿತು. ಈಗ ಮುಂದಿನ ಮುಖ್ಯ ವಾಹಿನಿಗೆ ಬರೋಣ. ನೀವಿಲ್ಲಿ ಸ್ವಲ್ಪ ಆರೋಗ್ಯವನ್ನು ಕೆಡಿಸ್ಕೊಂಡು ಬಂದವರಿದ್ದೀರಿ, ಭಾಳ ಇಲ್ಲ. ರಿಪೇರಿಬಲ್ ಇದು ಅನಾರೋಗ್ಯ, ಇದು ರಿಪೇರಿಬಲ್ ಅನಾರೋಗ್ಯ ಅಂತೀವಿ ನಾವು. ಕೆಲವೊಂದು ಇರ್ತಾವೆ ಇರ್ರಿಪೇರಬಲ್. ಇರ್ರಿಪೇರಬಲ್ ಉದಾಹರಣೆಗೆ ಕ್ಯಾನ್ಸರ್ ಬಂತು, ಉದಾಹರಣೆಗೆ ಆಕ್ಸಿಡೆಂಟ್ ಆಗಿ ಕಾಲ ಹೋಗ್ಬಿಟ್ಟತಿ, ಇಂಥವು, ಹೌದಾ? ಆದ್ರೆ ನಿಮ್ಗೆ ಗೊತ್ತಿರಲಿ, ಎಷ್ಟು ನೋವುಗಳು, ಎಷ್ಟು ವೇದನೆ, ಎಷ್ಟು ರೋಗ, ಎಷ್ಟು ಅನಾರೋಗ್ಯ, ಇವಕ್ಕೆಲ್ಲ ನೋಡಿದಾಗ ಒಂದು ನಮ್ಮ ಅಜ್ಞಾನಕ್ಕೆ ನಮಗೆ ನಗು ಬರ್ತದೆ. ನಾವು ಅವಾಗ ಅವಾಗ ನಮ್ಮ ಸಾಧಕರಿಗೆ ಹಾಡಿಸ್ತಿರ್ತೀವಿ. ತೂ ಹಿ ಸಾಗರ್ ತೂ ಹಿ ಕಿನಾರ ಢೂಂಢತಾ ಹೈ ಕಿಸ್ಕಾ ಸಹಾರ. ನೀನೇ ದಡಾದಿ, ನೀನೇ ಸಮುದ್ರದಿ, ನೀನೇ ನದಿಯದಿ, ನೀನೇ ತೀರಾದಿ, ಎಲ್ಲವೂ ನೀನೇ ಇದ್ದಿ. ಶಿವನು ನೀನೇ ಇದ್ದಿ, ಶಿವನ ಪುತ್ರನು ನೀನೇ ಇದ್ದಿ, ಹೆಣ್ಣು ನೀನೇ ಇದ್ದಿ, ಗಂಡು ನೀನೇ ಇದ್ದಿ. ಸತ್ಯ ಇದು. ನೀನೇ ಶಿವನ ಪುತ್ರದಿ. ಅಲ್ಲ, ಈಗ ದೇಸಾಯರ ಮಕ್ಕಳಿಗೆ ಏನಂತೀರಿ? ಏನಂತೀರಿ? ದೇಸಾಯರ ಅಂತೀರಿಲ್ಲ? ಕುಲಕರ್ಣಿಯರ ಮಕ್ಕಳಿಗೆ ಕುಲಕರ್ಣಿ ಅಂತೀರಿಲ್ಲ? ಮತ್ತು ರಾಜರ ಮಕ್ಕಳಿಗೆ ರಾಜ್ಕುಮಾರ್ ಅಂತೀರಿಲ್ಲ? ರಾಜರ ಅಂತಿರದಿಲ್ಲ ಅವರು. ಮತ್ತು ಇವೆ ದೇಸಾಯರ ಮಕ್ಕಳಿಗೆ ದೇಸಾಯರ ಅಂತೀರಿ, ಬ್ರಾಹ್ಮಣರ ಮಕ್ಕಳಿಗೆ ಬ್ರಾಹ್ಮಣರು ಅಂತೀರಿ, ದೇವ್ರ ಮಕ್ಕಳಿಗೆ ರಾಜರ ಮಕ್ಕಳಿಗೆ ರಾಜರ ಅಂತೀರಿ. ಮತ್ತೆ ಯಾರು ನೀವು ದೇವ್ರ ಮಕ್ಕಳು ಅದಿರಿ. ದೇವ್ರ ಮಕ್ಕಳು ಏನಾಕಾರ ಮತ್ತೆ? ಏನಾಕಾರ? ದೇವ್ರ ಹಾಕಾರ. ಬಟ್ ನಿಮಗೆ ಕನ್ಫ್ಯೂಷನ್, ನಾ ಹೆಂಗೆ ದೇವ್ರ ಹಾಕಿನಿ, ನಾ ಹಂಗಿಲ್ಲ ಅನ್ಸುತ್ತೆ. ಮತ್ತು ದೇವರ ಮಕ್ಕಳು ದೇವರ ಹಾಕಾರ್ರಿ, ನೀವು ಸಾಕ್ಷಾತ್ ದೇವರೇ ಇದ್ದೀರಿ. ಆದ್ರೆ ಅಜ್ಞಾನದ ಕಾರಣದಿಂದ ನಾ ಹಂಗೆ, ನಾ ಹಿಂಗೆ, ನಾ ದೇವ್, ನಾ ಹುಡುಗಿ ಇದ್ದೀನಿ, ನಾ ಮುದುಕಿ ಇದ್ದೀನಿ, ನಾ ಯುವತಿ ಇದ್ದೀನಿ, ನಾ ಹೆಂಡತಿ ಇದ್ದೀನಿ, ನಾ ಸ್ತ್ರೀ ಅದೀನಿ, ನಾ ಪುರುಷ ಅದೀನಿ, ಇಂಥ ಇವಕ್ಕೆ ಕಟ್ಕೊಂಡು ಸಾಯಕತ್ತೀರಿ ನೀವು. ಸಾಕ್ಷಾತ್ ದೇವ್ರ ಮಕ್ಕಳ ನೀವು, ಸಾಕ್ಷಾತ್ ದೇವ್ರ ಮಕ್ಕಳು ಅದಿರಿ. ಒಂದು ಸಾಗರದೊಳಗೆ ಒಂದು ಕೊಡ ನೀರು ತೊಗೊಂಡ್ರಪ್ಪ ಅಂದ್ರೆ ಅದು ಸಾಗರನ ಇರ್ತದಲ್ಲ, ಒಂದು ಸಾಗರದ ಒಂದು ಬಿಂದಿಗೆ ಅಂತಾರೆ. ಹಾಗೆ ನೀವು ಒಂದು ದೊಡ್ಡ ಬ್ರಹ್ಮಾಂಡದ ಒಂದು ಶಕ್ತಿ, ಆ ಶಕ್ತಿಯ ಒಂದು ಪುಂಜ ನೀವು. ಅದು ದೈವ್ರ ಅಂತ ನೀವು ಯಾರು ಹಾಕಿರಿ ಮತ್ತೆ? ಸಾಕ್ಷಾತ್ ನೀವೇ, ನೀವೇ ದಡ, ನೀವೇ ಇದು, ನೀವೇ ದೇವತೆಗಳು, ನೀವೇ ರಾಕ್ಷಸರು. ಕರೆ ಹೇಳಬೇಕಂದ್ರೆ ನೀವೇ ದೇವತೆ, ನೀವೇ ರಾಕ್ಷಸರು, ನೀವೇ ಗಂಡು, ನೀವೇ ಹೆಂಡತಿ. ನಿಮ್ಮೊಳಗೆ ಅರ್ಧ ಭಾಗ ಏನು ಅದೀವಲ್ಲ, ಅರ್ಧ ನಾರೀಶ್ವರ ನೀವು. ನೀವು ಹೆಣ್ಮಕ್ಳು ಇದ್ರಲ್ಲ, ನಿಮ್ಮ ಬಲಭಾಗ ನೀವು ಓದಿರಿ, ನಿಮ್ಮ ಬಲಭಾಗದೊಳಗೆ ಮಾತ್ರ ಹೆಣ್ಣದಿರಿ ನೀವು. ಎಡಭಾಗದೊಳಗೆ ಗಂಡದ, ಎಡಭಾಗದೊಳಗೆ ಗಂಡು, ಬಲಭಾಗದೊಳಗೆ ಹೆಣ್ಣು. ನಮ್ಗೆ ಬಲಭಾಗದೊಳಗೆ ಗಂಡು, ಎಡಭಾಗದೊಳಗೆ ಹೆಣ್ಣು, ನಮ್ಮೊಳಗೆ ಅರ್ಧನಾರೀಶ್ವರದಾನ. ಇದ ದೇವತಾ, ಇದ ರಾಕ್ಷಸ. ನಿಮ್ಮೊಳಗೆ ಇದ ದೇವತಾ, ಅದು ರಾಕ್ಷಸ. ಮತ್ತು ಎಲ್ಲದ ಹೊರಗೆ, ಎಲ್ಲದ ಹೊರಗೆ ರಾಕ್ಷಸನು ನಿಮ್ಮ ಆ ರಾಕ್ಷಸ ಆಗಿ ಕೆಟ್ಟ ಕೆಲಸ ಮಾಡೋರು ನೀವೇ. ನೀವು ಹಿಂಗಾಗಿ ಹಿಂಗಿರ್ತೀರಲ್ಲ, ಒಂದು ನಿಮ್ಮ ಮಗಳಿಗೆ ತಾಯಿ ಹಾಕ್ರಿ, ಕರುಣಾ ದಯಾ ಅನುಕಂಪ ಎಷ್ಟು ಕೊಡ್ತೀರಿ ಆಕಿಗೆ.
ಮುಂದೆ ಒಂದು ಹೊತ್ತಿಗೆ ಅತ್ತೆ ಹಾಕಿರಿ, ನಿಮ್ಮ ಸೊಸೆಗೆ ಇಷ್ಟು ಕಾಟ ಕೊಡ್ತೀರಿ, ಇಷ್ಟು ಕಾಟ ಕೊಡ್ತೀರಿ, ಇಷ್ಟು ಹರ್ಕೊಂತೀರಿ ಆಕೆನ. ಅದೇ ನೀವೇ ತಾಯಿಯಾಗಿ ಮಮತಾ ತೋರ್ತೀರಿ, ಅಯ್ಯೋ ಅನುಕಂಪದ ಒಂದು ಖನಿಜ ಹಾಕಿರಿ, ಸಸಿಗೆ ಅತ್ತೆಯಾಗಿ ರಾಕ್ಷಸಿ ಹಾಕಿರಿ. ನೀವೇ, ಅದು ನೀವೇ. ಹೌದಲ್ಲ? ತಿಳಿದು ನೋಡ್ರಿ ಬೇಕಾರೆ ನಿಮ್ಮೊಳಗ ಅದು. ಅದಕ್ಕೆ ತೂ ಹಿ ಸಾಗರ್ ತೂ ಹಿ ಕಿನಾರ. ನೀನೇ ಗಂಡ, ನೀನೇ ಹೆಂಡತಿ, ನೀನೇ ರಾಕ್ಷಸ, ನೀನೇ ದೇವರು, ಎಲ್ಲ ನೀನೇ ಅದಿ. ಅದು ಗೊತ್ತಾಗವಲ್ದು, ಅದು ಗೊತ್ತಾಗವಲ್ದು. ಯಾಕೆ ಗೊತ್ತಾಗವಲ್ದಪ್ಪ ಅಂತಂದ್ರೆ ನಿಮ್ಮೊಳಗೆ ಕಲ್ಮಶ ತುಂಬೈತಿ, ಹೊಲಸು ತುಂಬೈತಿ. ಹೆಂಗೆ ಒಂದು ಪೈಪಿನೊಳಗೆ ಒಂದಿಷ್ಟು ಗಿಡದ ಬೇರುಗಳು ಅವು ಇವು ಹೊಲಸು ಕೂತ್ಕೊಂಡು ಪೈಪ್ನಾಗ ಫುಲ್ ಕುಂತಿರ್ತದೆ, ನೀರೇ ಬರೋದಿಲ್ಲ. ಹಾಗಾಗಿದೆ ಪರಿಸ್ಥಿತಿ. ಅದು ಹೋತಿಲ್ಲೋ ಪಡ್ರ ಅಂತ ನೀರು ಬರ್ತದೆ. ಹಂಗೆ ಒಳಗಿನ ಕಲ್ಮಶವನ್ನು ಹೆಂಗೆ ಕಳ್ಕೊತೀರಿ? ಇದಕ್ಕೆ ಡಿವೈನ್ ಹೀಲಿಂಗ್ ಮೆಥಡ್ ಅಂತದ, ವಂಡರ್ಫುಲ್ ಮೆಥಡ್, ದೈವಿ ಚಿಕಿತ್ಸಾ ಅಂತಾರೆ. ಈ ದೈವಿ ಅನ್ನೋದು ಎಲ್ಲದಪ್ಪ? ಹಂಗಾರ ಡಿವೈನ್ ಹೀಲಿಂಗ್ ಅನ್ನೋದು ಎಲ್ಲದಪ್ಪ? ಒಂದು ಪಂಚಮಹಾಭೂತೊಳಗದ, ಭೂಮಿ ಮ್ಯಾಗದ. ಭೂಮಿಗೆ ಧರಿತ್ರಿ ಅಂತೀವಿ, ಭೂಮಿಗೆ ತಾಯಿ ಅಂತೀವಿ. ಎಷ್ಟು ಎಷ್ಟು ಸಹನ ಅದ ಭೂಮಿಗೆ. ಮತ್ತೊಂದು ಹೆಸರು ಸಹನ, ಧರಿತ್ರಿ. ಎಷ್ಟು ತಳ್ಕೊಂತಾಳ್ರಿ ಆಕಿ. ಅದ್ರ ಮ್ಯಾಗ ಸಂಡಾಸ್ ಮಾಡ್ತೀರಿ, ಸಂಡಾಸ್ ಸಂಡಾಸ್ ಮಾಡ್ತೀರಿ, ಒಂದಕ್ಕೆ ಮಾಡ್ತೀರಿ. ಅದ್ರ ಮ್ಯಾಗ ಹೊಲಸು ಮಾಡೋರು ನೀವಾದ ಎಂದರ ಅದು ನನ್ನ ಮ್ಯಾಗ ಯಾಕೆ ಹೇಳ್ತೀರಿ ಅಂತಂದ್ರೆ ಭೂಮಿ ಅಂಥದ್ದನ್ನ ಅಂದದನ್ನ ಒಂಬೆರಿಗೆರ ಎಲ್ಲ ಹೊಲಸು ಮಾಡ್ತೀರಿ, ಉಗುಳುತ್ತೀರಿ, ಚೀಕ್ತೀರಿ, ಇದನ್ನು ಮಾಡ್ತೀರಿ, ಸಂಡಾಸ್ ಮಾಡ್ತೀರಿ. ಭೂಮಿ ತಾಯಿ ಸಹನ್ ಮಾಡ್ಕೊತಾಳ. ಎಲ್ಲೋ ಒಂದು ಹಂದಿ ಸತ್ತೈತಿ, ಗೊಬ್ಬು ವಾಸನೆ ಬರ್ತೈತಿ. ಎಲ್ಲಿ ಒಂದು ಹೆಂಗೆ ಹಂದಿ ಸತ್ರಪ್ಪ ಅಂತಂದ್ರೆ ವಾಸನೆ ನೋಡ್ರಿನ, ಒಂದು ನಾಯಿ ಸತ್ತಿರ್ತೈತಿ, ಎಲ್ಲೋ ಒಂದು ನಾಯಿ ಸತ್ತಿರ್ತೈತಿ, ಒಂದು ಫರ್ಲಾಂಗ್ ದೂರ ಒಂದು ನಾಯಿ ಸತ್ತಿರ್ತೈತಿ, ಆ ವಾಸನೆ ತಲೆ ಹಿಡಿತೈತಿ, ತಲೆ ಬರುತ್ತೆ ನಿಮಗೆ ಆ ವಾಸನೆ ತೊಗೊಂಡ್ರೆ ನೋಡ್ರಿ. ಆದ್ರೆ ಆ ಸತ್ತ ಹೆಣದ ಮ್ಯಾಗ, ಸತ್ತ ನಾಯಿ ಶವದ ಮ್ಯಾಗ 4 ಬುಟ್ಟಿ ಮಣ್ಣು ಹಾಕಿಬಿಡ್ರಿ, ವಾಸನೆ ಕಮ್ಮಿ ಆಗ್ಬಿಡ್ತದೆ ನೋಡ್ರಿ. ಇಲಿ ಸತ್ತಿರ್ತದೆ ಹೊರಗೆ, ಹೊರಗೆ ಇಲಿ ಸಾಯ್ತೈತಿ, ಹೊರಗೆ ನಾಯಿ ಸಾಯ್ತೈತಿ, ಆದ್ರೆ ಅದ್ರ ಮ್ಯಾಗ 4 ಬುಟ್ಟಿ ಮಣ್ಣು ಹಾಕ್ರಿ, ವಾಸನೆ ಹೋತು. ತನ್ನೊಳಗೆ ತಾಯಿ ಹೇಳ್ಕೊಂತದ್ದೆ ಭೂಮಿ ತಾಯಿ. ಬೆಸ್ಟ್ ಹೀಲಿಂಗ್ ಏಜೆಂಟ್ ಭೂಮಿ. ಪಂಚಮಹಾಭೂತೊಳಗೆ ಮುಖ್ಯ. ನಾವು ಕಣ್ಣಿಗೆ ಕಾಣ್ತದ, ನಾವು ಎಂಜಾಯ್ ಮಾಡ್ತೀವಿ ಪ್ರತಿ ಕ್ಷಣಕ್ಕೂ. ನಿಮಗೆ ಇವತ್ತು ತೊಂದರೆ ಆಗೈತಪ್ಪ ಅಂತಂದರೆ ಭೂಮಿ ತತ್ವ ನಿಮ್ಮಲ್ಲಿ ಕಮ್ಮಿ ಆಗೈತಿ.
ಮ್ಯಾಗದ. ಇದ್ರ ಬಿಟ್ಟಿವಲ್ಲ ಭೂಮಿ ಆಯಿತು. ಇನ್ನು ನಾಲ್ಕು ಭೂತಗಳು ಎಲ್ಲಿದಾವಪ್ಪ ಅಂದ್ರೆ ಆಕಾಶದಾಗದಾವ. ಆಕಾಶದಾಗ ಮತ್ತೆ ಮೂರು. ಆಕಾಶ ಒಂದು ತತ್ವ, ಆಕಾಶದಾಗ ವಾಯು ಐತೆ, ಅದ ಇದು ವಾಯು ಐತಿಲ್ಲ, ಮತ್ತು ಜಲನೂ ಅಲ್ಲೇ ಐತಿ. ಜಲ ಈಗ ಗೊತ್ತೈತಿನ? ಈಗ ಗಾಳಿಯಿಂದ ನೀರನ್ನು ತೆಗೆದುಕೊಂತ ತಂತ್ರ ಬಂದಾವ, ಯಂತ್ರ ಬಂದಾವ. ಇವತ್ತು ಒಂದು ಯಂತ್ರ ಗಾಳಿಯಿಂದ ಹಿಂಗೊಂದು ಯಂತ್ರ ಕೊಡ್ತಾರ, ಗಾಳಿ ಹೀರ್ಕೊಂತ ನೀರು ಕೊಡ್ತದ ಅದು, ಅದ್ರಾಗಿನ ಬಾಷ್ಪವನ್ನು. ಅಂದ್ರೆ ಅದ್ರಾಗ ನೀರು ಐತಿಲ್ಲ, ಈ ನಿಮಗೆ ಕಣ್ಣಿಗೆ ಕಾಣ್ಲಿಕ್ಕಿಲ್ಲ. ಸಮುದ್ರದ ನೀರು ತಗೊಂಡು ಮ್ಯಾಗ ಹೋಗ್ತತಿ, ಆಕಾಶದಾಗ ಇರ್ತೈತಿ, ಮೋಡದ ರೂಪದೊಳಗೆ, ಆವಿ ರೂಪದೊಳಗೆ. ಒಮ್ಮೆ ಮಳಿ ಆದ್ರೆ 15 ದಿವಸ 20 ದಿವಸ ಸತತ ಸುರಿತೈತಿ. ಕಲ್ಪನೆ ಮಾಡ್ಕೋರಿ, ಎಲ್ಲ ತುಂಬ್ತಾವು, ಕೆರೆ ಹಳ್ಳ ಎಲ್ಲ ತುಂಬ್ತಾವು, ನದಿ ಉಕ್ಕೇರ್ತದ. ಅಂದ್ರೆ ಸಮುದ್ರ ಮ್ಯಾಗ ತೊಳಗೈತೋ ಮ್ಯಾಗೈತೋ, ಎಷ್ಟರ ನೀರೈತಿ ಮ್ಯಾಗ ಐತಿಲ್ಲ ನೀರು, ಅಲ್ಲಿ ಆಕಾಶದ ನೀರೈತಿ. ಫಳ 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 ಅಂತಕೊಂಡು ಗುಡುಗು ಸಿಡ್ಲು ಬರ್ತದೆ ನೋಡಿ, ಪಾಡ್ಡ ಬಿತ್ತಪ್ಪ ಅಂದ್ರೆ ಇಡೀ ಗುಡಿಸಲು ಸುಟ್ಟಾಗ್ತದೆ. ಅದ್ರ ಅಗ್ನಿ ಅದ, ಅಗ್ನಿ ಐತಿಲ್ಲ ಅಲ್ಲಿ. ಅದು ಆಕಾಶ. ಆಕಾಶ ಅನ್ನೋದೇನು? ಬಯಲು, ಬಯಲು. ಆ ಬಯಲೊಳಗೆ ವಾಯು, ಆ ಬಯಲೊಳಗೆ ಅಗ್ನಿ, ಆ ಬಯಲೊಳಗೆ ಜಲ, ನಾಲ್ಕು ತತ್ವಗಳ ಅಲ್ಲೇ ಕಣ್ಣಿಗೆ ಕಾಣೋ, ಎಂಜಾಯ್ ಮಾಡೋ ಸತತ ಇರ್ತಕ್ಕಂಥ ಭೂಮಿ ತತ್ವ ಇಲ್ಲಿ. ಓಕೆನಾ? ನಮ್ಮ ತಲೆ ಕೆಟ್ಟಿದ್ದು, ನಮ್ಮ ಮನಸ್ಸು ಕೆಟ್ಟದ್ದು, ನಮ್ಮ ಆರೋಗ್ಯ ಕೆಟ್ಟದ್ದು ಎಲ್ಲ ಪಂಚಮಹಾಭೂತಗಳಿಂದ ಆಗ್ಯದು ಗೊತ್ತಾ? ಅದಕ್ಕೆ ನಿಸರ್ಗ ಚಿಕಿತ್ಸೆ ಅಂದ್ರೆ ಒಂದು ವಂಡರ್ಫುಲ್ ಚಿಕಿತ್ಸೆ ಅದು, ಗೊತ್ತಾ? ಕೇಳಿರ್ನ? ನೇಚರ್ ಕ್ಯೂವರ್ ಅಂತೀವಿ ನಾವು. ನೇಚರ್ ಕ್ಯೂವರ್, ನಿಮ್ಮ ಪ್ರತಿಯೊಂದು ಸಮಸ್ಯೆಗೆ ಉತ್ತರ ಅಲ್ಲಿ ಅದ. ಪಂಚಮಹಾಭೂತಗಳನ್ನು ಬಳಸಿಕೊಂಡು ಕ್ಯೂರ್ ಮಾಡ್ಕೊಳ್ಳೋದು, ನಮ್ಮ ನೋವುಗಳನ್ನು ಶಮನ ಮಾಡ್ಕೊಳ್ಳೋದು, ಹೌದಾ? ಈಗ ಆ ಇದರೊಳಗೆ ಒಂದು ಡಿವೈನ್ ಹೀಲಿಂಗ್ ಅಂತ, ಡಿವೈನ್ ಅಂದ್ರೆ ಪಂಚಮಹಾಭೂತ ತತ್ವಗಳನ್ನು ತಗೊಂಡು ನಮ್ಮನ್ನು ನಾವು ಹೀಲ್ ಮಾಡ್ಕೊಳ್ಳೋದು. ಬೇಕಾದ ಜಡ್ಡಿರಲ್ರಿ, ಕಡಿಮೆ ಮಾಡ್ಕೊಳ್ತಕ್ಕಂಥ, ಶಮನ ಮಾಡ್ಕೊಳ್ತಕ್ಕಂಥ ಒಂದು ತಂತ್ರ ಅದು ನಿಮ್ಗೆ ಗೊತ್ತಿಲ್ಲ, ನಿಮ್ಮೊಳಗೆ ಅದ, ಹೊರಗೆ ಎಲ್ಲಿಯೂ ಇಲ್ಲ, ನಿಮ್ಮೊಳಗೆ ಅದು. ನಾ ಪದೇ ಪದೇ ಹೇಳ್ತಿರ್ತೀನಿ, ನಿಮ್ಮ ದೇಹದೊಳಗೆ ದೇವರು ಅಮೃತ ಕುಂಡ ಇಟ್ಟಾನ. ಅಮೃತ ಕುಂಡ ಇಲ್ಲದ ಬ್ರಹ್ಮರಂಧ್ರ ಅಂತೀವಿ, ಸಹಸ್ರಾರ ಅಂತೀವಿ, ಇಲ್ಲೇ ವಂಡರ್ಫುಲ್ ಪಿನಿಯಲ್ ಗ್ಲ್ಯಾಂಡ್ ಅಂತೀವಿ ಆ್ಯಕ್ಚುಲಿ ಅಲ್ಲೇ, ಹೌದಾ? ಅದು ರಸಸ್ರಾವ ಮಾಡ್ತದೆ. ಅಡ್ರಿನಲ್ ಗ್ಲ್ಯಾಂಡ್ ಗ್ರಂಥಿಗಳು ರಸಸ್ರಾವ ಮಾಡ್ತವೆ. ಇದರ ರಸಸ್ರಾವ ಆಧ್ಯಾತ್ಮಿಕ ನಿಮಗೆ ಅನುಭೂತಿ ಕೊಡ್ತದೆ. ಇದು ಅದು ಏನು ಜಿನುಗ್ತತಿ ರಸ, ವರ್ಷಕ್ಕೆ ಒಂದು ಚಮಚೆ ಅಂದ್ರೆ 5 ml ರಸವನ್ನು ಕೊಡ್ತದೆ ಅದು. 5 ml ವರ್ಷಕ್ಕೆ 5 ml ಎಲ್ಲಿ ಬರ್ತದೆ ಅದು? ಕೆಳಗಿನ ಈ ಒಂದು ರೇಖಾ ಅದ, ತಳಗಿಂದ ಬರ್ತದೆ, ಇಲ್ಲಿ ಬಂದು ಶೇಖರಣೆ ಆಗುತ್ತೆ ಅಲ್ಲಿ ಹಿಂದೆ. ಇದ್ರ ಹಿಂದೆ ಇದನ್ನ ಖೇಚರಿ ಮುದ್ರಾದ ಮೂಲಕ ತಗೊಂತಾರ ಯೋಗಿಗಳು. ಈ ನಾಲಿಗೆ ಇದೆಲ್ಲ ಜಗ್ಗಿ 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 ದಿನ ಸಾಧನೆ ಮಾಡ್ತಾರ. ಈ ನಾಲಿಗೆ ಬಂದು ಇಲ್ಲಿ ಮುಟ್ಟಬೇಕು. ಇಲ್ಲಿ ಮುಟ್ತಿಲ್ಲ, ಒಳಗೆ ಕಳಿಸ್ತಾರ. ಒಳಗೆ ಕಳಿಸಿ ಇದು ಹಿಂಗೆ ಹೋಗಿ ಬರ್ತದಲ್ಲ, ಇಲ್ಲಿ ಸೆಂಟ್ರಲ್ ಪಾಯಿಂಟ್ನಾಗೆ ಇಲ್ಲಿ ಒಳಗೆ ಕಳಿಸ್ತಾರ. ನಾಲಿಗೆ ತುದಿ ಅದಕ್ಕೆ ಪಾಯಿಂಟಿಗೆ ಹತ್ತಬೇಕು. ಅತ್ಯಂತ ಸಣ್ಣಗೆ ಜಿನುಗ್ತಕ್ಕಂಥ ಆ ರಸ ಇರ್ತಲ್ಲ, ಅದು ಚಿರಂಜೀವಿ ಅಂತಾರೆ. ಎಲ್ಲ ಸರ್ವರಿಗೂ ಸಂಜೀವಿನಿ. ಒಂದು ನಿಮ್ಮೊಳಗೈತಿಲ್ಲ ಅದು, ನಿಮ್ಮೊಳಗೈತಿ, ಹೊರಗೈತೆ ಅದು, ನಿಮ್ಮೊಳಗೆ ಅದು ಉಚ್ಚಿ, ನಿಮ್ಮ ಉಚ್ಚಿ ಅಮೃತದ ಗೊತ್ತದನ? ನಿಮ್ಮ ಉಚ್ಚಿ ಸಮುದ್ರ ಅಂತ ಇದಕ್ಕೆ ಸಮುದ್ರಪಾನ. ತಲೆ ಕೆಟ್ಟು ಬಿಟ್ಟತಿ, ಯಾರೂ ಕಮ್ಮಿ ಆಗೋದಿಲ್ಲ, ನಿಮ್ಮ ಉಚ್ಚಿ ಕುಡೀರಿ. ನನಗೆ ಬೇಯ್ತೀರಿ ನೀವು, ಅಯ್ಯೇ ಗುರುಗಳು ಎಷ್ಟು ಅಸಹ್ಯ ಅದಾರಪ್ಪ ಅಮ್ಮ, ಉಚ್ಚಿ ಕುಡಿ ಅಂತಾರೆ ಅವರು.
Morarji Desai.
ನಾ ಹೇಳ್ತೀನಿ, ಆ ಉಚ್ಚಿ ಕುಡಿ ಪ್ರಕಾರ ಹೆಂಗದಪ್ಪ ಅಂದ್ರೆ, 7 ಒಂದು ಸೋಸ್ಬೇಕು, ಒಂದು ಸಲ ಸೋಸ್ಬೇಕು, ಹಿಂಗೆ 7 ಸಲ ಸೋಸ್ಬೇಕು ಮಲ್ಲರಬಿ ಒಳಗೆ. ಬೆಳಗ್ಗೆನೂ ಕುಡಿಬೇಕು. ಅದು ಕುಡಿಬೇಕು ಒಂದು ಕಾರಣ ಅದು, ಯಾವುದೇ 108 ಗುಳಿಗೆ ನುಂಗೋರು ಕುಡಿಬಾರ್ದು, ಹೀಗೆಲ್ಲ ಕಾರಣ ಅದಾವ. ಆದ್ರೆ ಅದು ಅದ್ಭುತ. ಇದನ್ನು ಬಿಟ್ಟರೆ ಆಲ್ಟರ್ನೇಟಿವ್ ಯಾವಪ್ಪ ಅಂದ್ರೆ ನಿಮ್ಮ ಉಚ್ಚಿಗಿಂತ ಹೆಚ್ಚು ಆಕಳು ಉಚ್ಚಿ, ಗೋಮೂತ್ರ ಅಂತಾರೆ, ಕುಡೀರಿ. ಪ್ರತಿಯೊಂದು ಸಂಜೀವಿನಿ ಅದು ರಾಮಬಾಣ. ನೀವು ಯಾವುದು ಜಡ್ಡದಲ್ಲ, ಏನೇನು ಜಡ್ಡದ ಒಟ್ಟು ಕುಡಿದು ನೋಡ್ರಿ ನೀವು, ಹೇಳ್ತೀನಿ ನಾನು. ಒಂದು ಉಚ್ಚಿ, ಉಗುಳು, ಉಗುಳು, ಉಚ್ಚೆ, ಉಗುಳು. ಉಗುಳಿನಾಗ ಎಂಥ ಅದ್ಭುತ ಶಕ್ತಿ ಅದು ಗೊತ್ತದನ್ನು. ಆದ್ರೆ ವಿಚಿತ್ರ ಅಂದ್ರೆ ಇವೆಲ್ಲ ಗಂಡಸರು ಕಿಮಾಮ್ ಹಾಕಿದ್ನ, ಪಾನ್ ಪರಾಗ್ ಹಾಕಿದ್ರೆ, ತಂಬಾಕು ಹಾಕಿದ್ರೆ ಹಿಂಗೆ ಮಾಡಿ ಅಪ್ ಮಾಡಿ ಯಾರು ಬಂದ್ರೆ ಅವನ ಚಿಕ್ ಅವ ಏನಂದವ ತಿಂತಾರೆ ತಿಂತಾರೆ ತಿಂತಾರೆ, ಗಂಟಲು ಕ್ಯಾನ್ಸರ್ ಬರ್ತದೆ, ನಾಲಿಗೆ ಕ್ಯಾನ್ಸರ್ ಬರ್ತದೆ. ಮೊದಲು ರೊಕ್ಕ ಕೊಟ್ಟು ಪಾನ್ ಪರಾಗ್ ತಿಂದು ಉಗುಳು ಹೊರಗೆ ಹಾಕೋದು, ಆಮೇಲೆ ಉಗುಳು ಕಮ್ಮಿ ಆಗುತ್ತೆ, ಜಡ್ಡು ಬರ್ತದೆ. ಏನು ಜಡ್ಡು ಬರ್ತದೆ? ಅಸಿಡಿಟಿ, ಗ್ಯಾಸು, ಮಲಬದ್ಧತೆ, ಅಪಚನ, ಅಗ್ನಿಮಾಂದ್ಯ, ಎಲ್ಲ ರೋಗ ಉಗುಳು ಕಮ್ಮಿ ಆಗಿದ್ದಕ್ಕೆ ಬರುತ್ತಾ. ಮತ್ತು ನೀವು ಪಚನ ಮಾಡಬೇಕು, ಉಗುಳು ಕೂಡಬೇಕು, ಪ್ರತಿಯೊಂದಕ್ಕೂ, ಪ್ರತಿಯೊಂದು ತುತ್ತಿಗೂ ಉಗುಳು ಕೂಡಬೇಕು. ಅದು ಮಾಡ್ತಾ ಇಲ್ಲ. ಯಾರ ಕರೆಕ್ಟ್ ಬಂದರೆ 2 ನಿಮಿಷ ಊಟ ಮಾಡ್ಬಿಡ್ತೀನಿ ಕೂಡ್ರಿ, ಪಟ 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 ಪಟ, ಠಕ್.
ಎದ್ರ 2 ನಿಮಿಷ ಊಟ ಮಾಡ್ತಾರೆ, ಉಗುಳ ಕೂಡುದಿಲ್ಲ. ಅದರ ಕಾರಣ ನಿಮಗೆ ಮಲಬದ್ಧತೆ ಗೊತ್ತಾ? ಉಗುಳು, ಪೀನಿಯಲ್ ಗ್ಲ್ಯಾಂಡದ ರಸ, ಅಮೃತಕುಂಡ, ಉಚ್ಚೆ, ಉಗುಳು, ವೀರ್ಯ. ವೀರ್ಯ, ವೀರ್ಯದ ಬಗ್ಗೆ ಗೊತ್ತಾ? ನೀವು ಉಣ್ತಕ್ಕಂಥ ಅನ್ನ ಅನ್ನ ರಸ ಆಗ್ತದ. ರಸ, ರಕ್ತ, ಮಾಂಸ, ಮೇಧಸ್ಸು, ಮಜ್ಜ, ಅಸ್ಥಿ, ಶುಕ್ರ, ಧಾತು, ಅಷ್ಟ ಧಾತುಗಳು. ಕೆಲವೊಂದು ಸಪ್ತ ಧಾತುಗಳು ಅಂತಾರೆ, ಕೆಲವೊಂದು ಅಷ್ಟ ಧಾತುಗಳು ಅಂತಾರೆ. ಅದು ಇಂಬ್ಯಾಲೆನ್ಸ್ ಆಗಿಬಿಟ್ಟೈತಿ. ವೀರ್ಯವನ್ನು ಹಾಳು ಮಾಡ್ಕೊಂತೀರಿ ಸೆಕ್ಸುವಲ್ ಜೀವನಕ್ಕೆ ಬಲಿಯಾಗಿ. ಅದೊಂದು ಎಂಜಾಯ್ಮೆಂಟ್ ಅಂತ ತಿಳ್ಕೊಂಡು ಇಡೀ ಜಗತ್ತೇ ಹಾಳಾಗೈತಿ. ಒಂದು ಮೊಬೈಲು, ಫೇಸ್ಬುಕ್ ತೆಗೆದ್ರೆ ಬರೀ ಇಷ್ಟು ವರ್ಷದವಲ್ಲ, ನಾ ಬಾಯಲ್ಲಿ ಹೇಳಬಾರ್ದು. ಏನ್ರಿ, ಯಾವುದನ್ನು ಪವಿತ್ರ ಅಂತ ತಿಳ್ಕೊಂಡಿದ್ರು ಅದನ್ನು ಅಧೋಗತಿಗಿಳಿಸ್ಬಿಟ್ಟಾರ. ಕೂಸಿ ಮನೆ ಕುಡಿಸೋ ಸಹಿತ ತಕ್ಕೊಂಡು ಕೊಡ್ತಾವು, ತೋರಿಸ್ತಾರೆ ಮಕ್ಕಳು. 10 ಲಕ್ಷ ಲೈಕ್ ಕೊಡ್ತಾರೆ ಮಂದಿ. ಆಕೆ ಎದಿಗೆ ತೊಗೊಂಡು ಮತ್ತೊಂದು ಖುಷಿ ಕುಡಿಸೋದನ್ನ ತೋರಿಸ್ತಾರೆ ಸ್ಕ್ರೀನ್ ಮ್ಯಾಗ. 10 ಲಕ್ಷ ಲೈಕ್ ಅವ್ರಿಗೆ ಬರ್ತತೆ, 50,000 ರೂಪಾಯಿ ಬರ್ತತೆ 10 ಲಕ್ಷ ಲೈಕ್ ಆದ್ರೆ. ರೊಕ್ಕಕ್ಕೆ ನಿಂತ್ಬಿಟ್ಟದ ದುನಿಯಾ. ಗಂಡ ಹೆಂಡತಿ ಪ್ರೀತಿ ಮಾಡೋದು ಸ್ಕ್ರೀನ್ ತೋರಿಸ್ತಾರ, ಮುತ್ತು ಕೊಡೋದು, ತೆಕ್ಕೆ ಬಿಡ್ಕೊಳ್ಳೋದು, ಯಾವುದನ್ನ ಒಂದು ರಹಸ್ಯವಾಗಿ ಒಂದು 4 ಗೋಡೆಗಳ ಮಧ್ಯೆ ಮಾಡಬೇಕಾಗಿತ್ತು, ಬಟಾ ಬಯಲು ಮಾಡಕತ್ಯಾರ. ಏನು ಉಳಿತು? ಮುಖ್ಯ ಅಂತಂದ್ರೆ ಭೋಗ, ಭೋಗ ಜೀವನ. ಇದರಿಂದಾಗಿ ವೀರ್ಯ ಹಾನಿ. ಅದಕ್ಕೆ ಹಿಂದಕಿನ ಒಂದು ಕಾಲ ಇತ್ತು. ನಮ್ಮವ್ವ 8 ಹಡ್ದಳು, ನಮ್ಮ ಅಜ್ಜಿ 19 ಹಡ್ದಿದ್ಲು. 19 ಮಕ್ಕಳನ್ನ ಮನ್ಯಾಗ ಹಡ್ದಳು. ನ್ಯಾಚುರಲ್ ಹೇರಿಗೆ, ನ್ಯಾಚುರಲ್ ಹೇರಿಗೆ. ಮತ್ತು 93 ವಯಸ್ಸು ಬದುಕಿದ್ರಕ್ಕೆ. ಕೊನೆಯವರೆಗೂ ಮತ್ತೊಬ್ಬರ ಮನ್ಯಾಗ ಹೋಗಿ ಆಳಾಗಿ ದುಡಿದು ಬಂದ ನಮ್ಮಮ್ಮ. ಯಾರ್ದಾರ ಇವತ್ತ ಒಂದು ಹಡಿದಿಲ್ಲ, ಯವ್ವೋ ಅಂತೀರಿ ನೀವು. ನಾವುನ ತಕ್ಕತ್ತ ಇಲ್ಲ ನಿಮಗೆ. ಇವಂತೂ ಹೇಳಕ್ ಬರೋದಿಲ್ಲ ಇವಕ್ಕ. ಒಂದು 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 ಬಕೆಟ್ ನೀರು ಎತ್ತದಾಗೋದು ಇವ್ರು ಹಣೆ ಬರಕ್ಕೆ ಗಂಡಸರಿಗೆ. ಒಂದು ಬಕೆಟ್ ನೀರು ಎತ್ತದಾಗೋದಿಲ್ಲ, ಒಂದು ಕೊಡ ನೀರು ತರೋದಾಗೋದಿಲ್ಲ. ಏನು ಉಳಿತದು? ನೀವ ಹಿಂಗದಿರಿ, ಇನ್ನು ನಿಮ್ಮ ಹುಟ್ಟತಕ್ಕಂಥ ಮಕ್ಕಳಂತೂ ಕ್ವೈನ್. ಮೊದಲ 3-3 ಕೆಜಿ 4-4 ಕೆಜಿ ಮಕ್ಕಳನ್ನ ಹಡಿತಿದ್ರು. ಈಗ ಹುಡ್ಕಾಡ್ಬೇಕು, ತೊಟ್ಟಲು ಹಾಕಿತಿರುತ್ತೆ ಮಗು ಹೊಡೆದಂತ ಹುಡ್ಕಾಡಿದ್ರೆ ಎಲ್ಲೈತೆ ಮಗು ಅಂತ ಹುಡ್ಕಾಡ್ಬೇಕು. ಸಂತೆ ಹಿಂಗೆ ಇರ್ತದೆ ಅದು, ಇಲಿ ಬರೀ ಟೈಪು ಇನ್ಕ್ಯುಬೇಟ್ ಇದ್ರಾಗಿ ಹಾಕಿರ್ತಾರೆ ಅದು. ಏನು ಕಾಲ, ಏನು ಕಾಲ, ಹಾಂ ಗೊತ್ತಾಯ್ತಲ್ಲ?
ಅದಕ್ಕೆ ಇದಕ್ಕೆಲ್ಲ ಕಾರಣ ಯಾರು? ಕಾರಣ ಯಾರು? ನೀವು ಉಣ್ತಕ್ಕಂಥ ಊಟ, ನೋಡ್ತಕ್ಕಂಥ ನೋಟ, ನಿಮ್ಮ ಜೀವನ ಶೈಲಿ ಬದನಾಮ ಮಾಡಿಬಿಡುತ್ತೆ. ಏನು ಗಂಧನೇ ಇಲ್ಲ ಅದಕ್ಕೆ, ಗಂಧನೇ ಇಲ್ಲ. ಈಗ ಮುಂದಿನ ಕ್ರಿಯೆಗೆ ಹೋಗ್ತೇನೆ, ಒಂದು ಅದ್ಭುತ ತಂತ್ರವನ್ನು ಹೇಳ್ಕೊಡ್ತೇನೆ. ಬಂದ್ ಮಾಡಿ ಚಾಲು ಮಾಡೋದು. ನೆಕ್ಸ್ಟ್.